ಈ ಕಡೆ ಕರ್ನಾಟಕದಿಂದ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರು ಸೇರಿಕೊಂಡು ಭಾರತ್ ತೋಡೋ ಮಾಡ್ತಾರ. ನರೇಂದ್ರ ಮೋದಿಜಿ ಅವರಿಗೆ ಮತ್ತು ನಮ್ಮ ಆರ್ಥಿಕ ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರಿಗೆ ನಾನು ಅಭಿನಂದಿಸ್ತೇನೆ. ಯಾಕೆ ಅಂತಂದರೆ ನಮ್ಮ ದೇಶದ ಮಧ್ಯಮ ವರ್ಗದವರಿಗೆ ಉಚಿತವಾಗಿ ಮನೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಧ್ಯಮ ವರ್ಗದವರಿಗೆ, ಯಾರು ಬಡವರಿದ್ದಾರೆ ಅವರಿಗೆ ಮನೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಬಜೆಟಲ್ಲಿ ಅವ್ರಿಗೆ ಅಭಿನಂದಿಸ್ತೇನೆ. ಎರಡನೇ ಬಹುಮುಖ್ಯವಾಗಿರ್ತಕ್ಕಂಥ ಅಂಶ, ಇವ್ರು ಏನು ಮಾಡಿ ಎರಡು ನೂರು ಯೂನಿಟ್ ಫ್ರೀ ಅಂತ ವಿದ್ಯುತ್ ಹೇಳಿದರು. ಇನ್ನು ಮುಂದೆ ಅವ್ರ ಮನೆ ಇರೋವರೆಗೂ ಇರುತ್ತೆ ಉಚಿತವಾಗಿ ಫ್ರೀ. ಈ ಸರ್ಕಾರ ಬಂದ ಮೇಲೆ ಬೇರೆ ಸರ್ಕಾರ ಬಂತು ಅಂದ್ರೆ ಮನೆಗೆ ವಿದ್ಯುತ್ ಬಿಲ್ ಬರುತ್ತೆ, ಹಂಗಿಲ್ಲ. ಸೋಲಾರ್ನ ಅಳವಡಿಸ್ಬಿಟ್ರೆ ಅವರ ಮನೆಗೆ ಪರ್ಮನೆಂಟಾಗಿ ಉತಿ ಉಚಿತವಾಗಿ ಕರೆಂಟ್ ಇರುತ್ತೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ನೀವು ಕರೆಂಟನ್ನು ಮಾರಾಟ ಮಾಡಬಹುದು ಸೋಲಾರನ್ನು ಬಳಸಿ ಅಂತ ಹೇಳಿದ್ದಾರೆ. ಹೀಗೆ ಮಧ್ಯಮ ವರ್ಗದವರಿಗೆ ಈವನ್ ಕರೆಂಟನ್ನು ಉತ್ಪಾದನೆ ಮಾಡ್ತಕ್ಕಂಥ ಒಂದು ವ್ಯಾಪಾರನೂ ಕೂಡ ನಮ್ಮ ಇವರು ಮಾಡಬಹುದು. ಹಾಗಾಗಿ ನಾನು ನರೇಂದ್ರ ಮೋದಿಜಿಯವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮೀನುಗಾರಿಕೆಗೆ ಒಂದು ಪ್ರತ್ಯೇಕ ಸಚಿವಾಲಯವನ್ನು ಮಾಡ್ತಿದ್ದಾರೆ, ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇನ್ನು ಎಲ್ಲ ರೈಲ್ವೆ ರೈಲ್ವೆಗಳಲ್ಲಿ ಈ ಬೋಗಿಗಳಿರ್ತಾವಲ್ಲ, ಒಂದೇ ಭಾರತ್ನಲ್ಲಿರ್ತಕ್ಕಂಥ ರೈಲ್ನಲ್ಲಿ ಏನು ಬೋಗಿಗಳಿರ್ತವೆ ಆ ಥರ ಬೋಗಿಗಳನ್ನಾಗಿ ಮಾಡ್ತೀವಿ ಎಲ್ಲ ರೈಲ್ನಲ್ಲಿ.
ಹೈ ಕ್ಲಾಸ್
ಹೈ ಕ್ಲಾಸ್ ಎಲ್ಲ ಸೌಲಭ್ಯ ಇರುತ್ತೆ. ಹೀಗೆ ಮಧ್ಯಮ ವರ್ಗದ ಬಜೆಟ್ ಇದು. ಇದು ಇಡೀ ಭಾರತ ನಿರ್ಮಾಣದ ಬಜೆಟ್ ಮತ್ತು ಭವಿಷ್ಯ ಭಾರತದ ನಿರ್ಮಾಣದ ಬಜೆಟ್. ಹಾಗಾಗಿ ನರೇಂದ್ರ ಮೋದಿಜಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ತಾತ್ಕಾಲಿಕ ಅನುಕೂಲ ಮಾಡಿಕೊಟ್ಟು ವೋಟ್ ಗಿಟ್ಟಿಸುವ ರಾಜಕಾರಣದ ಮೇಲೆ ನಂಬಿಕೆ ಇಟ್ಟವರಲ್ಲ. ಸಮಗ್ರವಾಗಿ ರಾಷ್ಟ್ರದ ಅಭಿವೃದ್ಧಿ ಹೇಗೆ ಮಾಡಬೇಕು ಅನ್ನೋದನ್ನು ಗಮನದಲ್ಲಿಟ್ಕೊಂಡು ದೇಶವನ್ನು ಮುನ್ನಡೆಸೋದು ಹೇಗೆ, ಬಡವರಿಗೆ ಬಲ ಕೊಡೋದು ಹೇಗೆ ಅನ್ನುವಂಥ ಚಿಂತನೆಯಲ್ಲೇ ಬಜೆಟ್ ಮಂಡಿಸಿದ್ದಾರೆ. ಅದಕ್ಕಾಗಿಯೇ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಕೋಟಿ ಮೂಲಸೌಕರ್ಯ ಅಭಿವೃದ್ಧಿಗೆ ಈ ಬಜೆಟ್ನಲ್ಲಿ ಅನುದಾನವನ್ನು, ಗುರಿಯನ್ನು ನಿಗದಿ ಮಾಡಿದ್ದಾರೆ. ಒಮ್ಮೆ ಮೂಲಸೌಕರ್ಯ ಅಭಿವೃದ್ಧಿ ಆಯಿತು ಅಂತ ಹೇಳಿದ್ರೆ ಉದ್ಯೋಗ ಸೃಷ್ಟಿಯಾಗುತ್ತೆ. ಉದ್ಯೋಗ ಸೃಷ್ಟಿಯ ಜೊತೆಗೆ ಆರ್ಥಿಕ ಸಾಮರ್ಥ್ಯ ಬೆಳೀತದೆ. ಈ ರೀತಿ ಗುರಿ ಇಟ್ಕೊಂಡಿದ್ದಾರೆ. ಇದಲ್ಲದೆ ಒಂದು ಕೋಟಿ ಮನೆಗಳಿಗೆ ಸೋಲಾರ್ ಪ್ಯಾನಲ್ ಅಳವಡಿಸ್ತಕ್ಕಂಥ ಗುರಿ ಇಟ್ಕೊಂಡಿರೋದ್ರಿಂದಾಗಿ ಇದರಲ್ಲಿ ಆತ್ಮನಿರ್ಭರ ಭಾರತದ ಸಾಕಾರಕ್ಕೆ ಏನು ದೃಷ್ಟಿಕೋನ ಇಟ್ಕೊಂಡು ಕೆಲಸ ಮಾಡಬೇಕು ಆ ಕೆಲಸವನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ ಇಡೀ ಬಜೆಟ್ಟು ಒಂದು ದೂರದೃಷ್ಟಿಯ ಬಜೆಟ್ಟು. ನಾನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ದೂರದೃಷ್ಟಿಯ ಬಜೆಟ್ನ ಕಾರಣಕ್ಕೇನೆ ನೀವು ಮೂಲಸೌಕರ್ಯಕ್ಕೆ ಹೆಚ್ಚಿನ ಒತ್ತು ಒತ್ತು ಕೊಟ್ಟಿದ್ದೀರಿ. ಅದಲ್ಲದೆ ಹೊಸ ಏಳು I I ಟಿಗಳನ್ನು, ಹದಿನಾರು ತ್ರಿಬಲ್ I ಟಿಗಳನ್ನು ಹಾಗೂ ಮೂರು ಸಾವಿರ I T ಐಗಳನ್ನು ನಿರ್ಮಾಣ ಮಾಡುವಂಥ ಯೋ ಯೋಜನೆಯನ್ನು ಗುರು ಘೋಷಿಸಿದಿರಿ. I T I ನಿರ್ಮಾಣ ಅಂದರೆ ಸ್ಕಿಲ್ ಇಂಡಿಯಾ, ಕೌಶಲ್ಯ ಭರಿತವಾಗಿರ್ತಕ್ಕಂಥ ಭಾರತ ನಿರ್ಮಾಣ ಮಾಡಬೇಕು ಅನ್ನೋದು ಒಟ್ಟು ಗುರಿ ಇದೆ. ಇದೊಂದು ಸಮಗ್ರ ಭಾರತದ ಅಭಿವೃದ್ಧಿ ದೃಷ್ಟಿಯಿಂದ, ಆತ್ಮನಿರ್ಭರ ಭಾರತದ ಕಲ್ಪನೆಯನ್ನು ಸಾಕಾರಗೊಳಿಸುವ ದೃಷ್ಟಿಯಿಂದ ದೂರದೃಷ್ಟಿಯ ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ.
ಸರ್ ಈಗ ಸರ್ ಈಗ ಈ ಬಜೆಟು ನೀವು ದೂರದೃಷ್ಟಿ ಇದೆ, ಒಳ್ಳೆ ಬಜೆಟ್ ಅಂತ ಹೇಳ್ತೀರಾ.
ಅದಕ್ಕಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಬಟ್ ಈ ಬಜೆಟಿಂದ ಕರ್ನಾಟಕಕ್ಕೆ ಸಾಕಷ್ಟು ಅನ್ಯಾಯ ಆಗಿದೆ, ಇಡೀ ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗಿದೆ. ಹೀಗಾಗಿ ಪ್ರತ್ಯೇಕ ರಾಷ್ಟ್ರದ ಒಂದು ಕೂಗು ಕೇಳ್ತಾ ಇದೆ. ಆ, ಸುರೇಶ್ ಅವರು ಹೇಳ್ತಾರೆ ಸರ್.
ನಾನು ಹೇಳೋದು ಅನ್ನಂದರೆ, ಈ ಕಾಂಗ್ರೆಸ್ನವರಿಗೆ ಗೋಬೆಲ್ ತತ್ವದ ಮೇಲೆ ನಂಬಿಕೆ. ಸುಳ್ಳನ್ನು ಸಾವಿರ ಸರಿ ಹೇಳಿದ್ರೆ ಅದು ಸತ್ಯ ಆಗುತ್ತೆ ಅನ್ನುವಂಥ ಗೋಬೆಲ್ ತತ್ವದ ಮೇ ತತ್ ಸತ್ ತತ್ವದ ಮೇಲೆ ಅವ್ರಿಗೆ ನಂಬಿಕೆ ಇದೆ. ನಾನು ಅವರಿಗೆ ಅಂಕಿಅಂಶಗಳ ಮೂಲಕ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಕರ್ನಾಟಕಕ್ಕೆ ಏನೇನು ಲಾಭ ಆಗಿದೆ ಅನ್ನುವಂಥ ಅಂಕಿಅಂಶ ಇಟ್ಕೊಂಡು ಅವರಿಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಆ ಪ್ರಶ್ನೆಗೆ ಅವರು ಉತ್ತರ ಕೊಡಲಿ. ಆವಾಗ ಕರ್ನಾಟಕಕ್ಕೆ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಲಾಭ ಆಗಿದೆಯೋ ನಷ್ಟ ಆಗಿದೆಯೋ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾನು ಅದರ ಅಂಕಿಅಂಶಗಳನ್ನು ನಿಮ್ಮ ಮುಂದೆ ಇಟ್ಟು ಅವರಿಗೆ ಪ್ರಶ್ನಿಸೋದಕ್ಕೆ ನಾನು ಬಯಸ್ತೇನೆ. ನೋಡಿ, ಮುಂಚೆ ಒಂದು ವರ್ಷಕ್ಕೆ ಇಪ್ಪತ್ತೆರಡು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ತೆರಿಗೆ ಪಾಲು ಬರ್ತಾಯಿತ್ತು ಒಂದು ವರ್ಷಕ್ಕೆ. ಈಗ ಮೋದಿಯವರು ಕಳೆದ ವರ್ಷ ಕೊಟ್ಟಿದ್ದು ಅರವತ್ತೆರಡು ಸಾವಿರದ ನಾನ್ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ, ಅರವತ್ತೆರಡು ಸಾವಿರದ ನಾನ್ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದು. ಅಂದರೆ ಅಲ್ಲಿಗೆ ಒಂದು ವರ್ಷಕ್ಕೆ ಹತ್ತತ್ರ ಮೂರು ಪಟ್ಟು. ಈ ಹತ್ತು ವರ್ಷದಲ್ಲಿ ಹತ್ತು ವರ್ಷದಲ್ಲಿ ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಹಿಂದೆ ಕಾಂಗ್ರೆಸ್ ಇತ್ತಲ್ಲ, U P A, Manmohan Singh, ಆಗ ಅವರು ಕೊಟ್ಟಿದ್ದು ಒಂದು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ ಹತ್ತು ವರ್ಷಕ್ಕೆ. ಒಂದು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ ಜಾಸ್ತಿನೋ, ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರ ಕೋಟಿ ಜಾಸ್ತಿನೋ? ಅಂದರೆ ನಾಲ್ಕು ಪಟ್ಟು ಹೆಚ್ಚುವರಿಯಾಗಿ ಕೊಟ್ಟ ನಂತರನೂ ಕೂಡ ಅನ್ಯಾಯ ಅನ್ಯಾಯ ಅಂತ ಹೇಳೋದು ಗೋಬೆಲ್ ತತ್ವವನ್ನು ಅನುಕರಿಸ್ತಿರ್ತಕ್ಕಂಥ ಕಾಂಗ್ರೆಸ್ಸು ಸುಳ್ಳನ್ನೇ ಸಾವಿರ ಸರಿ ಹೇಳಿ ಸತ್ಯ ಅಂತ ನಂಬಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ.
ಅಲ್ಲ ಸರ್, ಒಂದು ಪ್ರತ್ಯೇಕ ರಾಜ್ಯ ಮಾಡೋಕಂತಂದ್ರೆ ಎಷ್ಟು ಹೋರಾಟ ಆಗ್ತಾವ, ಗಲಾಟೆ ಆಗ್ತದೆ ಆಗ್ತದೆ. ಇವರು ಪ್ರತ್ಯೇಕ ದೇಶನೇ ಮಾಡ್ಲಿಕ್ಕೆ ಹೋಗ್ತಾರ.
ಈ ನೋಡಿ, ದೇಶ ಒಡೆದು ತನ್ನ ಕೈಗೆ ಅಧಿಕಾರ ಇರಬೇಕು ಅಂತ ಹೇಳಿ ಸಹಿ ಹಾಕಿದ್ದು ಕಾಂಗ್ರೆಸ್ಸು. ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ನಮ್ಮ ದೇಶ ವಿಭಜನೆ ಆಯ್ತಲ್ಲ, ವಿಭಜನೆಗೆ ಟ್ರೈ ಪಾರ್ಟಿ ಅಗ್ರಿಮೆಂಟ್ ಸೈನ್ ಹಾಕ್ತಾರೆ. ಒಂದು ಮುಸ್ಲಿಂ ಲೀಗು, ಇನ್ನೊಂದು ಕಾಂಗ್ರೆಸ್ಸು, ಇನ್ನೊಂದು ಬ್ರಿಟಿಷ್ ಸರ್ಕಾರ. ಅವತ್ತು ದೇಶ ಒಡೆದಂಥ ಒಂದು ಮನಸ್ಥಿತಿಯೇ ಇವತ್ತಿವರು ಹಿಂದೂಗಳಲ್ಲಿ ಜಾತಿ ಜಾತಿ ಒಡೆಯೋದು, ಅಷ್ಟು ಮಾತ್ರ ಅಲ್ಲ ಉತ್ತರ ದಕ್ಷಿಣ ಅಂತ ಒಡೆಯೋದು. ಒಡೆಯೋ ರಾಜಕಾರಣದ ಮೇಲೆ ಮಾತ್ರ ಕಾಂಗ್ರೆಸ್ಸಿಗೆ ನಂಬಿಕೆ ಇರೋದು. ಜೋಡಿಸುವ, ಬಲಗೊಳಿಸುವ, ಕೂಡುವ ರಾಜಕಾರಣದ ಮೇಲೆ ನಂಬಿಕೆ ಇಲ್ಲ. ಅವ್ರೇನು ಹೇಳ್ತಿದ್ದಾರೆ, ನಮ್ಮ ಆದಾಯನೆಲ್ಲ ಉತ್ತರ ಭಾರತಕ್ಕೆ ಹಂಚ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನೋಡಿ, ನೀತಿ ಆಯೋಗ ಬಂದ ಮೇಲೆ ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನ ಕೊಡ್ತಾ ಇದೆ. ಜನಸಂಖ್ಯೆಗೆ ಅನುಗುಣ ಅನುಗುಣವಾಗಿ ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನ ಕೊಡ್ತಿರೋದ್ರಿಂದಾಗಿ ಉತ್ತರ ಭಾರತಕ್ಕೂ ಹೆಚ್ಚಿನ ಅನುದಾನ ಸಿಗ್ತಾ ಇದೆ ಜನಸಂಖ್ಯೆಯ ಕಾರಣಕ್ಕೆ. ಉತ್ತರ ಭಾರತ ಭಾರತದ ಭಾಗ ಹೌದೋ ಅಲ್ವೋ? ಹಾಗಿದ್ರೆ ನಮ್ಮ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಆದಾಯ ಸೃಷ್ಟಿಯಾಗದೆ ಬೆಂಗಳೂರಿನಲ್ಲಿ. ನಮ್ಮ ರಾಜ್ಯದ ಒಟ್ಟು ಬಜೆಟ್ನ ಎಪ್ಪತ್ತಕ್ಕೂ ಹೆಚ್ಚು ಅನು ಆದಾಯ ಸೃಷ್ಟಿಯಾಗದೆ ಬೆಂಗಳೂರಿನಲ್ಲಿ. ಹಾಗಾದ್ರೆ ಬೆಂಗಳೂರು ದುಡ್ಡು ಬೆಂಗಳೂರಿಗೆ ಮಾತ್ರ ಖರ್ಚು ಮಾಡಬೇಕಾ? ಬೆಂಗಳೂರು ದುಡ್ಡು ಅಂದರೆ ಡಿ ಕೆ ಸುರೇಶ್ ಅವರ ಒಂದು ವಾದ, ಬೆಂಗಳೂರು ದುಡ್ಡು ಅದು ಬಳ್ಳಾರಿಗೆ ಬರಬಾರ್ದು, ಬೆಂಗಳೂರು ದುಡ್ಡು ಕಲಬುರಗಿ ಕೊಡಬಾರ್ದು, ಬೆಂಗಳೂರು ದುಡ್ಡು ಕನಕಪುರಕ್ಕೂ ತಗೊಂಡೋಗ್ಬಾರ್ದು ಅಂತ ಅವ್ರ ವಾದನ. ಬೆಂಗಳೂರಿನಲ್ಲಿ ಆದಾಯ ಜನ್ರೇಟ್ ಆಗುತ್ತೆ, ನಾವು ಅದನ್ನು ಬೀದರ್ಗೂ ಕೊಡ್ತೀವಿ, ಕಲಬುರಗಿಗೂ ಕೊಡ್ತೀವಿ, ಬಳ್ಳಾರಿಗೂ ಕೊಡ್ತೀವಿ, ಎಲ್ಲ ಕಡೆಗೂ ಕೊಡ್ತೀವಿ, ಹೌದು ಅಲ್ವೋ? ಹಾಗಾದ್ರೆ ಅವ್ರ ವಾದ ಏನು? ಬೆಂಗಳೂರನ್ನೇ ಒಂದು ಪ್ರತ್ಯೇಕ ರಾಜ್ಯ ಮಾಡಬೇಕಾ ಅವ್ರ ವಾದದ ಪ್ರಕಾರ? ಅವ್ರ ವಾದ ಹೀಗೆ ಇದೆ.
ಈಗ ರಾಷ್ಟ್ರ ಒಡೆಯುವ ಮನಸ್ಥಿತಿ ಬಗ್ಗೆ ಏನು ಹೇಳ್ತೀರಾ ಸರ್?
ಅವ್ರು ರಾಷ್ಟ್ರ ಒಡೆಯೋದ್ರೊಳಗೆ ನಿಸ್ಸೀಮರು. ಆ ಒಳ ಒಡೆಯೋ ಬೀಜ ಇಟ್ಕೊಂಡೇ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ಈ ನಮ್ಮ ಹಳ್ಳಿ ಕಡೆ ಅದ್ಯಾವುದೋ ಒಂದು ಮರದ ಬೀಜ ಇದ್ದರೆ ಅದೇನೋ ಹೇಳ್ತಾರೆ, ಅದು ಒಂಥರದ ಅಗಲದ ಬೀಜ, ಅದು ಇಟ್ಕೊಂಡ್ರೆ ಸಾಕಂತೆ ಜಗಳದ ಬೀಜ ಅಂತ ಕರೀತಾರೆ, ಜಗಳ ಗ್ಯಾರಂಟಿ ಅಂತೆ. ಇವರು ಈ ಥರದ ಒಡೆಯುವ ಮನಸ್ಥಿತಿಯ ರಾಜಕಾರಣದಿಂದ ಹೊರಗೆ ಬರಬೇಕು, ಒಡೆಯೋ ಮನಸ್ಥಿತಿ ರಾಜಕಾರಣದಿಂದ ಹೊರಗೆ ಬರಬೇಕು. ಇದಕ್ಕೆ ರಾಹುಲ್ ಗಾಂಧಿ ಉತ್ತರ ಕೊಡಬೇಕು ಡಿ ಕೆ ಶಿವಕುಮಾರ್ ಅವರಿಗೆ. ಅವ್ರ ಪ್ರಶ್ನೆಗೆ ರಾಹುಲ್ ಹಾಂ D K Suresh ಅವರ ವಾದಕ್ಕೆ ರಾಹುಲ್ ಗಾಂಧಿ ಉತ್ತರ ಕೊಡಬೇಕು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಉತ್ತರ ಕೊಡಬೇಕು.
D K Suresh Suresh D K Suresh ಜೋಡೋ ಅಂದವರಿಗೆ.
ನಮಗೆ ಉತ್ತರ ಭಾರತದ ಓಟ್ ಬೇಡ ಅಂತ ಅವ್ರು ಉತ್ತರ ಕೊಡಲಿ, ರಾಹುಲ್ ಗಾಂಧಿ ಉತ್ತರ ಕೊಡಲಿ. ಡಿ ಕೆ ಶಿವಕುಮಾರ್ ಅವ್ರನ್ನ ಸಂಸದರಾಗಿ ಕಾಂಗ್ರೆಸ್ ಪಾರ್ಟಿಲಿ ಇಟ್ಕೋಬೇಕೋ ಬಿಡಬೇಕೋ ಅಂತ ಅವ್ರು ತೀರ್ಮಾನ ಮಾಡಲಿ.